Hi all, excellent morning. So 4 days master ಕ್ಲಾಸಲ್ಲಿ most awaited session digital marketing session. And ಇವತ್ತಿನ ಸಂಜೆ ಸೆಷನಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ ಡೀಟೇಲಾಗಿ ಕಲಿತೀರಾ. ಲೈಕ್ ತುಂಬ ಜನ ಬರೀ ಒನ್ ವೇ ಆಫ್ ಮಾರ್ಕೆಟಿಂಗ್ನ ನಂಬ್ಕೊಂಡು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಲೈಕ್ ರೆಫರೆನ್ಸ್ ಮಾರ್ಕೆಟಿಂಗು ಅಥವಾ ವರ್ಡ್ ಆಫ್ ಮೌತ್. ಸೊ ಒಬ್ಬರು ಇನ್ನೊಬ್ರಿಗೆ ಹೇಳ್ಕೊಂಡು ಮಾಡೋದು, ಅಥವಾ ಜಸ್ಟ್ ಒಂದು ಆಫೀಸು ಶೋರೂಮ್ ಓಪನ್ ಮಾಡಿರ್ತಾರೆ and people will be waiting, ಜನ ಬರ್ತಾರೆ ತೊಗೊಳ್ತಾರೆ ಅಂತ ಹೇಳ್ಬಿಟ್ಟು. So world has changed a lot, ಪ್ರಪಂಚ ತುಂಬ ಬದಲಾವಣೆ ಆಗಿದೆ. ಇವತ್ತು ಆ ಥರ ಮಾರ್ಕೆಟಿಂಗ್ ನಡೀತಾ ಇಲ್ಲ, ರೈಟ್? ನಿಮ್ಮ ಬಿಸ್ನೆಸ್ಸು ಚೆನ್ನಾಗಿ ಬೆಳಿಬೇಕು, ಪ್ರಾಫಿಟಬಲ್ ಆಗಿ ಆಗಬೇಕು, ಆಟೋಮೇಟ್ ಮಾಡಬೇಕು ಅಂದರೆ digital marketing is the way, right? ಒಂದು ನ್ಯಾಷನಲ್ ಹೈವೇ ಹೇಗಿರುತ್ತೆ ಅದೇ ರೀತಿಯೇ ಒಂದು ಬಿಸ್ನೆಸ್ಗೆ ಡಿಜಿಟಲ್ ಮಾರ್ಕೆಟಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಅದರಲ್ಲೂ ನೀವು ಆಲ್ರೆಡಿ ಡಿಜಿಟಲ್ ಮಾರ್ಕೆಟಿಂಗ್ ಮಾಡ್ತಾ ಇದ್ರೂ ಕೂಡ there are lot of changes artificial intelligence ಬಂದಮೇಲಿಂದ. So you want to update yourself, digital marketing ಕನ್ನಡದಲ್ಲಿ ಕಲಿಬೇಕು, ಸಿಂಪ್ಲೆಸ್ಟ್ ವೇನಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ನ ನಿಮ್ಮ ಬಿಸ್ನೆಸ್ಗೆ ಇಂಪ್ಲಿಮೆಂಟ್ ಮಾಡಬೇಕಂದ್ರೆ ಇವತ್ತಿನ ಸೆಷನಲ್ಲಿ ಸಿಗೋಣ. So don't miss the session. See you in the evening.